ಪ್ರಿಯ ವೀಕ್ಷಕರೇ, ಸಮಾಜದಲ್ಲಿ ಮಹಿಳೆಯರ ಮೇಲೆ ಆಗುತ್ತಿರುವ ಅನೇಕ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ ಇತ್ಯಾದಿಗಳನ್ನು ಬೆಳಗಾದರೆ ಸಾಕು ಒಂದಿಲ್ಲೊಂದು ವಾರ್ತೆಯನ್ನ ಕೇಳುತ್ತಿರುತ್ತೇವೆ. ಭಾರತದಂತಹ ದೇಶದಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶವನ್ನ ತಲೆ ತಗ್ಗಿಸುವಂತೆ ಸಹ ಮಾಡಿದೆ. ಮನೆ ಬಿಟ್ಟು ಹೊರಗಡೆ ಹೆಣ್ಣು ಮಕ್ಕಳು ಬಂದರೆ ಸಾಕು ಒಂದಿಲ್ಲೊಂದು ಮುಜುಗರದ ಸನ್ನಿವೇಶವನ್ನ ನಿತ್ಯ ಜೀವನದಲ್ಲಿ ಅನುಭವಿಸುತ್ತಿರುತ್ತಾರೆ. ಅದು ಪಡ್ಡೆ ಹುಡುಗರ ಕಾಟ, ಲವ್, ಹೀಗೆ ನಾನಾ ವಿಧಗಳಲ್ಲಿ ಹಿಂಸೆಯನ್ನ, ತೊಂದರೆಯನ್ನ ಎದುರಿಸುತ್ತಿರುತ್ತಾರೆ. ಈ ವಿಷಯವನ್ನ ಹೇಳಲು ಮುಖ್ಯ ಕಾರಣವೆಂದರೆ ಉತ್ತರ ಪ್ರದೇಶದ ಮೀರತ್ನಲ್ಲಿ ಅತ್ಯಂತ ಕಿರಿದಾದ ರಸ್ತೆಯಲ್ಲಿ ಮಹಿಳೆ ತನ್ನ ಮಗಳೊಂದಿಗೆ ನಡೆದು ಹೋಗುತ್ತಿರುವಾಗ ಎಲ್ಲಿಂದಲೋ ಬಂದ ಅಪರಿಚಿತ ವ್ಯಕ್ತಿ ಆಕೆಯ ಸಮೀಪಕ್ಕೆ ಹೋಗಿ ಆಕೆಗೆ ಇವನು ಏನು ಮಾಡುತ್ತಿದ್ದಾನೆ ಎಂಬುದರ ಅರಿವೇ ಇಲ್ಲ. ಅದು ಸಹಜವೂ ಕೂಡ. ಎಲ್ಲಿಂದಲೋ ಒಬ್ಬ ಅಪರಿಚಿತ ಸಡನ್ ಆಗಿ ಮಹಿಳೆಯ ಹತ್ತಿರ ಬಂದಾಗ ಭಯವಾಗುವುದು ಸಹಜ. ಅವನು ಕಳ್ಳನೋ ಅಥವಾ ಕೊಲೆಗಾರನೋ ಎಂಬುದು ಗೊತ್ತಿರುವುದಿಲ್ಲ. ಹಾಗಾಗಿ ಆ ಮಹಿಳೆ ಹೆದರಿ ಏನನ್ನೂ ಮಾಡದೆ ಸುಮ್ಮನೆ ನಿಂತಿದ್ದಾಳೆ. ಈತ ಚುಂಬಿಸಿ ಮುಂದೆ ಹೋದ ಬಳಿಕ ತನ್ನ ಬೈಗುಳಗಳ ಮಳೆಯನ್ನ ಈತನ ಮೇಲೆ ಸುರಿಸಿದ್ದಾಳೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶವೆಂದರೆ ಆ ರಸ್ತೆ ಅತ್ಯಂತ ಕಿರಿದಾಗಿದೆ. ಒಂದು ಬೈಕ್ ಹೋದರೆ ಅಡ್ಡ, ಅದಕ್ಕೆ ಇನ್ನೊಂದು ಬೈಕ್ ಬಂದರೆ ಹೋಗಲು ಜಾಗವಿಲ್ಲದಂತಹ ಸ್ಥಳ. ಹಾಗಾಗಿ ಮಹಿಳೆ ಇವನು ಬೈಕ್ ತೆಗೆದುಕೊಂಡು ಹೋಗುತ್ತಿರುವುದನ್ನ ಅಷ್ಟಾಗಿ ಲಕ್ಷ್ಯ ಕೊಡದೆ ತೀರಾ ಸಮೀಪಕ್ಕೆ ಬಂದಾಗ ಆಕೆ ಈತನಿಗೆ ದಾರಿ ಮಾಡಿಕೊಡಲು ಗೋಡೆಗೆ ತನ್ನ ಕೈ ಕೊಟ್ಟು ಮನೆಯ ಗೋಡೆ ಬಳಿ ವಾಲುತ್ತಾಳೆ. ಆಗ ಈ ಕಾಮುಕ ರಾಜ ಚುಂಬಿಸಿ ಪರಾರಿಯಾಗುತ್ತಾನೆ. ಅಲ್ಲಿ ಜನಗಳು ಯಾರೂ ಇಲ್ಲದಿರುವುದನ್ನ ಕಾಣಬಹುದು. ಜನಗಳು ಇದ್ದಿದ್ದರೆ ಈ ಮಹಾಪುರುಷನನ್ನ ಅಂತಹ ಕಿರಿದಾದ ಜಾಗದಲ್ಲಿ ಮುಂದೆ ಹೋಗಲು ಬಿಡುತ್ತಿದ್ದರೆ ನಾಲ್ಕಾರು ಗೂಸ ಕೊಟ್ಟು ಪೊಲೀಸರ ಬಳಿ ಕರೆದುಕೊಂಡು ಹೋಗುತ್ತಿದ್ರು. ಇದೀಗ ಈ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಮಹಿಳೆಯರ ಸುರಕ್ಷತೆ ಬಗೆಗೆ ಪ್ರಶ್ನೆಗಳು ಏಳುತ್ತಿವೆ. ಎಂತಹ ವಿಚಿತ್ರ ನೋಡಿ, ಎಲ್ಲಿಂದಲೋ ಬಂದ, ಮುತ್ತು ಕೊಟ್ಟು ಹೋದ. ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆಯೇ ಅಹಮದ್ ನಗರದ ಲಸಾತಿ ಗೇಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಈ ಮಹಾಶಯನನ್ನ ಹುಡುಕಲು ಪೊಲೀಸರು ಕಾರ್ಯವನ್ನ ಶುರು ಮಾಡಿದ್ರು. ಕೊನೆಗೆ ಈತನನ್ನ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸುಹೇಲ್ ಅಂತ ಈತನ ಹೆಸರು. ಅಲ್ಲದೆ ಪೊಲೀಸರ ಹೊಡೆತಕ್ಕೆ ಅಣ್ಣ ನಜ್ಜುಗುಜ್ಜಾಗಿರುವುದನ್ನ ನೀವು ಈ ವಿಡಿಯೋದಲ್ಲಿ ಗಮನಿಸಬಹುದು. ಈ ತರಹ ತಿರುಪೆ ಶೋಕಿ ಮಾಡುವವರಿಗೆ ಈತನ ನಡಿಗೆ ಪಾಠವಾಗಬೇಕು. ಅಂದ ಹಾಗೆ ಈ ಕುರಿತು ನಿಮ್ಮ ಅಭಿಪ್ರಾಯ ಏನೆಂಬುದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.